ವ್ಲಾಗ್ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವಾಗ ಟೈಮ್ ಬಂದು ಆಲ್ರೆಡಿ ಒಂದು ಹನ್ನೊಂದು ಗಂಟೆ, ಹನ್ನೊಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆನೇ ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಆಗಿದೆ, ದೀಪ ಹಚ್ಚಬೇಕು. ತುಂಬ ಅಂದರೆ ಒಂದು ಹದಿನಾರು ದಿನ ಆಗಿತ್ತು. ನಮ್ಮ ಪಕ್ಕದ ಮನೆ ಸೂತ್ಕ ಇದ್ದಿದ್ದರಿಂದ ನಾನು ದೇವ್ರ ಮನೆಗೆ ಹೋಗಿರಲಿಲ್ಲ, ದೀಪನೂ ಹಚ್ಚಿರಲಿಲ್ಲ. ಫೈನಲಾಗಿ ಇವತ್ತೊಂಥರ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ದೇವ್ರ ಮನೇಲಿ ದೀಪ ಹಚ್ಚಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಇವಾಗ ದೀಪ ಹಚ್ಚಬೇಕು, ಎಲ್ಲ ರೆಡಿ ಮಾಡಿದ್ದೀನಿ. ಬನ್ನಿ ಪೂಜೆ ಮಾಡಿಕೊಂಡು ಬರೋಣ. ನೋಡಿ, ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಎಲ್ಲನೂ ನೆನ್ನೆ ನೆನ್ನೆ ದೇವ್ರ ಪಾತ್ರೆನೆಲ್ಲ ತೊಳೆದು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನೀಟಾಗಿ ಜೋಡಿಸ್ಕೊಂಡಿದ್ದೆ. ಹಿಂದಿನ ದಿನ ಈ ರೀತಿ ರೆಡಿ ಮಾಡಿದಾಗ ಬತ್ತಿನ ಹಾಕಿ ಇಡಬಾರ್ದು ಅಂತ ಹೇಳ್ತಾರೆ. ಅಂದರೆ ನಾವೇ ದೇವರನ್ನು ಕಾಯಿಸ್ತೀವಿ ಅನ್ನೋ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ದೀಪ ಹಚ್ತೀವಲ್ಲ, ಆವಾಗ ದೀಪನ ಹಚ್ಬೇಕಾದ್ರೆ ಬತ್ತಿ ಎಲ್ಲ ಹಾಕ್ಕೊಂಡು ಎಣ್ಣೆ ಬಿಟ್ಟು ನೀಟಾಗಿ ದೀಪ ಹಚ್ಕೊಂಡ್ರೆ ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ವರ್ಷ ಬಂದು ಚಿಕ್ಕಮ್ಮ ನೀವೇ ರೆಡಿ ಮಾಡಿಕೊಟ್ಬಿಡಿ ಅಂತ ಹೇಳಿದ್ಲು. ನನಗೆ ಇಷ್ಟ ಆಗುತ್ತೋ ಅಷ್ಟು ರೆಡಿ ಮಾಡಿದ್ದೆ. ಒಬ್ಬೊಬ್ಬರು ನನ್ನ ಒಂದೊಂದನ್ನು ರೆಡಿ ಮಾಡಿದ್ವಿ. ನಾನು, ಪಲ್ಲು ಮತ್ತು ಮಾಧು ಮೂರು ಜನನೂ ಸೇರಿಕೊಂಡು ಅವಳನ್ನ ಫೈನಲಾಗಿ ರೆಡಿ ಮಾಡಿ ಕಳಿಸಿದ್ವಿ. ಫಸ್ಟು ರೆಡಿ ಮಾಡಿಬಿಟ್ಟು ಅವಳನ್ನು ಕಳಿಸ್ಬಿಟ್ಟು ಆಮೇಲೇ ಪೂಜೆ ಮಾಡೋಣ ಅಂತ. ಅಷ್ಟರಲ್ಲಿ ಸೂತ್ಕ ಕಳ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತಲ್ವ, ಅವ್ರು ಕಳ್ಕೊಂಡು ಪಾದದ ನೀರು ತೊಗೊಂಬಂದು ಹಾಕ್ತಾರಲ್ಲ, ಆಮೇಲೇ ನಾವು ಮನೇಲಿ ದೀಪ ಹಚ್ಚಬೇಕು. ಹಾಗಾಗಿ ತುಂಬ ವೆಯ್ಟ್ ಮಾಡ್ತಾಯಿದ್ದೆ ನಾನಂತೂ. ಎಷ್ಟೊತ್ತಿಗೆ ಪೂಜೆ ಮಾಡ್ತೀವೋ ಅಂತ ಹೇಳ್ಬಿಟ್ಟು. ಮನೇಲಿ ಹದಿನಾರು ದಿನ ಪೂಜೆ ಮಾಡದೇ ಇರೋದು ಅಂದರೆ ಒಂಥರ ತುಂಬಾ ಕಷ್ಟದ ಕೆಲಸ ಅಂತ ಹೇಳ್ಬೋದು. ದೇವ್ರ ಮನೇಲಿ ದೀಪ ಉರಿಯೋದನ್ನು ನೋಡಿಲ್ಲ ಅಂದ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ವಾರ ಅಂತಲೇ ಅನ್ನಿಸ್ಲಿಲ್ಲ ನನಗಂತೂ. ಅವತ್ತು ನೀಟಾಗಿ ನನಗೆ ಮನ್ಸಿಗೆ ಸಮಾಧಾನವಾಗಷ್ಟು ನೀಟಾಗಿ ಪೂಜೆ ಮಾಡಿಕೊಂಡು ನನಗೆ ಯಾವ ಥರ ಆಗುತ್ತೋ ಆ ರೀತಿ ಸಮಾಧಾನವಾಗಿ ಕುತ್ಕೊಂಡು ಶಿವ ಪೂಜೆನೂ ಮಾಡಿಕೊಂಡೆ. ಹದಿನಾರು ದಿನ ಆಗ್ಬಿಟ್ಟಿತ್ತು ದೇವ್ರ ಮನೆಗೆ ಬರದೆ ಶಿವ ಪೂಜೆ ಎಲ್ಲನೂ ಮಾಡ್ಕೊಳ್ದೆ. ಏನೋ ಒಂಥರ ಬೇಜಾರಾದಂಗೆ ಆಗ್ತಾಯಿತ್ತು. ಫೈನಲಾಗಿ ಅವತ್ತೆಲ್ಲನೂ ಆಯಿತು. ದೇವ್ರ ಪೂಜೆ ಮಾಡಿ ದೇವ್ರ ಮನೆ ನೋಡ್ತಾಯಿದ್ರೆ ಇನ್ನೂ ಒಂದು ಐದು ನಿಮಿಷ ಕುತ್ಕೊಂಡು ನೋಡ್ಲಾ ಅನ್ನೋ ರೀತಿ ಅನ್ನಿಸ್ತಾಯಿತ್ತು ನನಗೆ. ಆ ಥರನೇ ಸ್ವಲ್ಪ ನಿಮಗೆ ಯಾವ ಥರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮನೇಲೆಲ್ಲ ಪೂಜೆ ಮಾಡಿ ಶಿವ ಪೂಜೆ ಮಾಡಿಕೊಂಡು ವರ್ಷ ಏನೇನು ಆಲ್ರೆಡಿ ಹೋಗಿದ್ಲಲ್ವ, ಅವಳನ್ನ ರೆಡಿ ಮಾಡಿ ಕಳಿಸ್ಬಿಟ್ಟಿದ್ವಿ. ನಾನು ಆಮೇಲೆ ಸ್ಯಾರಿ ಗಿರಿ ಹಾಕ್ಕೊಂಡು ರೆಡಿ ಆಗೋಣ, ಅಷ್ಟರಲ್ಲಿ ಯಾರಾದರೂ ನೆಂಟರು ಬರ್ತಾರೇನೋ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಕರೆಕ್ಟಾಗಿ ನಾನು ಇನ್ನೇನು ಪೂಜೆ ಮಾಡಬೇಕಾಗಿತ್ತು ಅಷ್ಟರಲ್ಲಿ ಸ್ವಲ್ಪ ನೆಂಟರು ಬಂದರು. ಅವರನ್ನು ಮಾತಾಡಿಸ್ಬಿಟ್ಟು ಒಂದು ಐದೈದು ನಿಮಿಷ ನಾನು ದೀಪ ಹಚ್ಬಿಡ್ತೀನಿ ಇರಿ ಆಂಟಿ ಅಂತ ಹೇಳ್ಬಿಟ್ಟು, ಅವರು ಚಿಕ್ಕಮ್ಮರೇ ಆಗಬೇಕು, ಅವರು ಬಂದಿದ್ದರು. ಒಂದು ಐದು ನಿಮಿಷ ದೀಪ ಹಚ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟು ನಾನು ದೀಪ ಹಚ್ಬಿಟ್ಟು ಆಮೇಲೆ ಅವ್ರಿಗೆಲ್ಲ ಬಂದವ್ರಿಗೆ ಕಾಫಿ ಬೇಕಾ, ಮಜ್ಜಿಗೆ ಬೇಕಾ, ಮಜ್ಜಿಗೆ ಏನು ಬೇಡ ಅಂದರು, ಕಾಫಿ ಬೇಡ ಮಜ್ಜಿಗೆ ಬೇಕು ಅಂದರು. ಹಾಗಾಗಿ ಅವ್ರಿಗೆ ಮಜ್ಜಿಗೆ ಎಲ್ಲ ಮಾಡಿ ಕೊಟ್ಟು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಇತ್ತು ಅದನ್ನೆಲ್ಲ ಕಟ್ ಮಾಡಿ ಕೊಟ್ಟೆ.
ಇದೇ ರೀತಿ ಅಲ್ವಾ ನಮ್ಮ ಹಿಂಗೆ ಅಣ್ಣ ತಮ್ಮದಿರ ಮನೆ ಫಂಕ್ಷನ್ ಅಂದರೆ ಒಂಥರ ಏನೋ ಖುಷಿ. ಅದೇ ಸಿಟಿಗಳಲ್ಲಾದರೆ ಅವ್ರ ಮನೆ ಫಂಕ್ಷನ್ ಅಂದರೆ ಅವರೇ ಮಾಡ್ಕೋಬೇಕು. ಹಳ್ಳೀಲಿ ಒಂಥರ ಇದೆಲ್ಲ ಒಂಥರ ಮೆಮೊರಬಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸರಿ ಕೆಲವೊಂದಕ್ಕೆ ಸಿಟಿ ಬೆಸ್ಟು ಅನಿಸುತ್ತೆ, ಕೆಲವೊಂದು ಸರಿ ಕೆಲವೊಂದು ವಿಚಾರಗಳಲ್ಲಿ ಹಳ್ಳಿ ಬೆಸ್ಟು ಅಂತ ಅನಿಸುತ್ತೆ. ನಮ್ಮ ಮನೇಲೇ ಫಂಕ್ಷನ್ ಆಗ್ತಿದೆಯೇನೋ ಅನ್ನೋ ರೀತಿ ಅನ್ನಿಸ್ತಾ ಇತ್ತು ನನಗಂತೂ. ಯಾಕಂದರೆ ವರ್ಷ ಎಲ್ಲ ನಮ್ಮ ಮನೇಲೇ ಇದ್ಲಲ್ಲ, ಹಾಗಾಗಿ ಆ ರೀತಿ ಫೀಲ್ ಆಗ್ತಾಯಿತ್ತು ನನಗೆ. ಇವಾಗ ಪೂಜೆ ಎಲ್ಲ ಆಯಿತು, ಇನ್ನು ರೆಡಿ ಆಗಬೇಕು. ಒಂದು ಸ್ಯಾರಿ ಹಾಕ್ಕೊಳ್ಳೋದಾ ಡ್ರೆಸ್ ಹಾಕ್ಕೊಳ್ಳೋದಾ ಕನ್ಫ್ಯೂಷನಲ್ಲಿದ್ದೀನಿ, ನೋಡ್ತೀನಿ ಏನು ಹಾಕ್ಕೊಳ್ಳೋದು ಅಂತೆಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯ್ತಲ್ಲ, ಇವಾಗ ಪಟ ಪಟ ಅಂತ ರೆಡಿ ಆಗಿಬಿಟ್ಟು ಸ್ವಲ್ಪ ನೆಂಟರು ಬಂದಿದ್ರು, ಅವ್ರಿಗೆಲ್ಲ ಮಜ್ಜಿಗೆ ಮಾಡಿಕೊಟ್ಟು, ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಇತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿಕೊಟ್ವಿ. ಅವರು ಚಿಕ್ಕಮ್ಮರೇ ಆಗಬೇಕು. ಅವ್ರದ್ದೆಲ್ಲ ಆಯಿತು. ಅವ್ರನ್ನೆಲ್ಲ ಅವರೆಲ್ಲ ಕೂತಿದ್ದಾರೆ ಮಾತಾಡ್ಕೊಂಡು, ಇನ್ನೇನು ಅವಳನ್ನು ಕೂರಿಸ್ಬಿಡ್ತಾರೆ ವರ್ಷಿತನ. ಹಾಗಾಗಿ ನಾನು ಬೇಗ ಕ್ವಿಕ್ಕಾಗಿ ರೆಡಿ ಆಗೋಣ ಅಂತ ಹೇಳಿ ಬಂದೆ. ನೋಡೋಣ ಯಾವ್ದು ಹಾಕ್ಕೊಳ್ಳೋದು ಅಂತ ಕನ್ಫ್ಯೂಷನಲ್ಲಿದ್ದೀನಿ. ರೆಡಿ ಆದಮೇಲೆ ನಿಮಗೂ ತೋರಿಸ್ತೀನಿ. ನೋಡಿ, ಫೈನಲಾಗಿ ಈ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದ್ದೆ. ತಲೆ ಏನು ಸ್ವಲ್ಪ ತ್ಯಾವ ತ್ಯಾವನೇ ಇತ್ತು, ಅಂದರೆ ಡ್ರೈ ಆಗಿರಲಿಲ್ಲ. ಹಾಗೆ ನೀಟಾಗಿ ತಲೆ ಬಾಚ್ಕೊಂಡು ಹಿಂದೆಗಡೆ ಒಂದು ಕ್ಲಿಪ್ ಹಾಕ್ಕೊಂಡು ಹೊರಟ್ಬಿಟ್ವಿ. ವರ್ಷ ನೋಡಿ ಆಲ್ರೆಡಿ ಕೂರಿಸ್ಬಿಟ್ಟಿದ್ರು ನಾವು ಬರುವಷ್ಟರಲ್ಲಿ. ನಾವು ಬಂದು ಸ್ವಲ್ಪ ಲೇಟ್ ಆಯಿತು, ರಿಲೇಷನ್ ಇದ್ರಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಆಮೇಲೆ ಬಂದೆ. ಫಂಕ್ಷನ್ ಅಂದಮೇಲೆ ಫಂಕ್ಷನ್ ಮನೆಯಿಂದಾದ್ಮೇಲೆ ಅಪ್ಪ ಅಕ್ಕಪಕ್ಕದ ಮನೇಲಿ ಬರೋದು ಮಾತಾಡೋದೆಲ್ಲ ಇದ್ದಿದ್ದೇ ಅಲ್ವಾ. ಹಾಗಾಗಿ ನೋಡಿ ವರ್ಷ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ. ಅವ್ರ ಅಪ್ಪನಿಗೆ ಮೇಕಪ್ ಅವ್ರನ್ನ ಕರೆಸಿ ಮಾಡಿಸುವಂಥದ್ದೇನು ಇಷ್ಟ ಇರಲಿಲ್ಲ. ಹಾಗಾಗಿ ನಾವು ನಮ್ಗೆ ಹೆಂಗಾಗುತ್ತೋ ಆ ರೀತಿ ಅವಳನ್ನ ರೆಡಿ ಮಾಡಿದ್ದೀವಿ.
ಅವನು ನೋಡ್ತಾ ಇದಾರೆ.
ನಮಗೆ ಫೈನಲ್ ಲುಕ್ ಸ್ವಲ್ಪ ಇಷ್ಟ ಆಯಿತು. ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಇಲ್ಲಿ ನೋಡಿ, ಇಲ್ಲಿ ಲೋಚನ್. ಏಯ್, ತೆಗಿಯಲ್ಲ ಏನ್ ಇವಾಗ?
ಹೂ, ಹೆಂಗೆ ಹೆಂಗೆ ಹಿಂಗೆ ಹಿಂಗೆ ಸರಿಯಾಗಿ ಮಾಡ್ತಾ ಇದೀನಿ ಅಲ್ವಾ? ಅಲ್ಲಿ ಚೇರ್ ಮೇಲೆ ಅಲ್ಲಿ ಚೇರ್ ಮೇಲೆ ಕುತ್ಕೊಳ್ಳ. ಹಾ, ತೆಗಿತೀನಿ ರೀ. ಬಾಯ್ಲ್ ಬಂಗಾರಿ.
ಫೈನಲಾಗಿ ಫಂಕ್ಷನ್ ಎಲ್ಲ ಆಯಿತು. ನಾವು ಸ್ವಲ್ಪ ಲಾಸ್ಟಲ್ಲೇ ಹೋದ್ವು ಅಂತಲೇ ಹೇಳ್ಬೋದು. ನೋಡಿ, ಮನೆ ಪಕ್ಕದಲ್ಲಿ ಫಂಕ್ಷನ್ ಇದ್ರೂ ಸ್ವಲ್ಪ ಲಾಸ್ಟಲ್ಲೇ ಹೋಗಿದ್ದೀವಿ. ಅಂದರೆ ಅವಳನ್ನು ರೆಡಿ ಮಾಡಿ ನಾನೆಲ್ಲ ಮನೇಲಿ ಪೂಜೆ ಮಾಡಿ ಸ್ವಲ್ಪ ನೆಂಟರು ಬಂದಿಲ್ಲ ಅವ್ರನ್ನೆಲ್ಲರನ್ನೂ ಮಾತಾಡಿಸಿ ನಾವು ಹೋಗೋಷ್ಟರಲ್ಲಿ ಅವಳಿಗೆ ಹಾರ ಎಲ್ಲ ಹಾಕಿ ಕೂರಿಸಿ ಶಾಸ್ತ್ರ ಮಾಡಿ ಎಲ್ಲನೂ ಆಗೋಗಿತ್ತು. ಹಾಗಾಗಿ ಅದ್ರ ಫುಲ್ಲು ಡೀಟೇಲ್ ವೀಡಿಯೋ ನನ್ನ ಕೈಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಲಿ ಆ್ಯಡ್ ಮಾಡಿದ್ದೀನಿ. ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಹೋಗಿ ಊಟ ಮಾಡಿಕೊಂಡು ಬಂದು ಸಂಜೆ ಎಲ್ಲ ದೀಪ ಹಚ್ಚಿ ಇವಾಗ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಇನ್ನೊಂದು ಏನು ಪಾಪ ಅವ್ರಿಗೆಲ್ಲರಿಗೂ ಸಮಾಧಾನದ ವಿಷಯ ಅಂದರೆ, ಒಂದು ನಾಲ್ಕೈದು ದಿನದಿಂದ ಮಳೆ ಬರೋ ಥರ ಆಗ್ಬಿಟ್ಟಿತ್ತು. ಅಂದರೆ ಮಳೆ ಬರೋ ಥರ ಏನೋ ಮಳೆನೇ ಹಿಡ್ಕೊಂಬಿಟ್ಟಿತ್ತು ಸೈಕ್ಲೋನ್ ಥರ. ಪಾಪ ಎಲ್ಲರೂ ಹಂಗೆ ಅನ್ಕೋತಾ ಇದ್ವಿ, ವರ್ಷದ ಫಂಕ್ಷನ್ ಏನೋ ಪಾಪ ಮಳೆ ಬರದೇ ಇದ್ದರೆ ಸಾಕು ಸಾಕು ಅಂತ ಹೇಳಿ ಲಾಸ್ಟು ನಾವೇ ಊಟಕ್ಕೆ ಕೂತಿದ್ದಿದ್ದು. ನೋಡಿದ್ರೆ ಅವಾಗೇ ಮಳೆ ಬಂದ್ಬಿಡೋದಾ, ಸದ್ಯಕ್ಕೆ ಫಂಕ್ಷನ್ ಎಲ್ಲ ಆಯ್ತಲ್ಲ ಮಳೆ ಬಂದರೂ ಪರವಾಗಿಲ್ಲ ಅಂತ ಹೇಳಿ ಅಂದ್ಕೊಂಡ್ವಿ. ಊಟಕ್ಕೆಲ್ಲ ಏನೂ ಹಿಂಸೆ ಇರಲಿಲ್ಲ, ಆರಾಮ್ಸಾಗಿ ಊಟ ಮಾಡ್ಬೋದಾಗಿತ್ತು. ಆದರೆ ಮಳೆ ಅಂದರೆ ಫಂಕ್ಷನ್ ಟೈಮಲ್ಲಿ ಮಳೆ ಬಂದರೆ ಬೇಜಾರಲ್ವ, ಹಾಗಾಗಿ ಹೇಳಿದ್ದು.
ಬಂದು ಸಂಜೆ ಮೇಲೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನನೇ ಅಲ್ಲಿ ಹೋಳಿಗೆ ಊಟ ಮಾಡಿಸಿದ್ರಲ್ವ, ಹಾಗಾಗಿ ತುಂಬ ಹೆವಿ ಆಗಿಬಿಟ್ಟಿತ್ತು ಅಂತ ಹೇಳಿ ಸಂಜೆ ಮೇಲೆ ಸಿಂಪಲ್ಲಾಗಿ ಮಾಡೋಣ ಅಂತ ಬರೀ ಬೇಳೆನ ಕೂಗಿಸಿ ಉಪ್ಸಾರು, ಬರೀ ಬೇಳೆ ಉಪ್ಸಾರನ್ನ ಮಾಡಿ ಅದಕ್ಕೆ ಅನ್ನ ಮುದ್ದೆ ಮತ್ತು ಹಪ್ಳನೂ ಕರೆದಿದ್ದೆ. ಅಡುಗೆ ಮಾಡ್ತಾ ಮಾಡ್ತಾ ಜೊತೆಲೇ ಹಿಂದಿನ ದಿನ ನೈಟು ಮತ್ತು ಬೆಳಗ್ಗೆ ತಿಂಡಿಗೆ ಮಧ್ಯಾಹ್ನ ಊಟ ಎಲ್ಲನೂ ಅಲ್ಲೇ ಆಗಿತ್ತು. ಅಡುಗೆ ಮನೇಲಿ ಪಾತ್ರೆ ತೊಳೆದು ತೊಳೆದು ಸ್ಟಾಕ್ ಮಾಡಿ ಇಟ್ಬಿಟ್ಟಿದ್ದೆ ನಾನು. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಹಾಗಾಗಿ ಸ್ವಲ್ಪ ಪಾತ್ರೆ ಎಲ್ಲ ಹಂಗೆ ಉಳ್ಕೊಬಿಟ್ಟಿತ್ತು. ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ಅಡುಗೆ ಮಾಡ್ಕೊಂಡು ಜೊತೆ ಜೊತೆಯಲ್ಲೇ ಪಾತ್ರೆನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಅಡುಗೆನೂ ಸುಧಾ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಹಿಂಗೆ ಎಲ್ಲರೂ ಎಲ್ಲ ನಾವು, ನಾನು, ಮಾಧು ಮತ್ತು ಪಲ್ಲು ಮೂರು ಜನನೂ ಸೇರಿ ವರ್ಷನ ರೆಡಿ ಮಾಡಿದ್ದು. ಒಂಥರ ಹೊಸ ಎಕ್ಸ್ಪೀರಿಯೆನ್ಸು ಇವತ್ತಂತೂ ನನಗೆ. ಯಾಕಂದರೆ ಫುಲ್ಲು ಆ ರೀತಿ ನಾವೇ ಫುಲ್ಲೇನು ರೆಡಿ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡೋಣ ರೆಡಿ ಮಾಡಿದೆ, ಒಂಥರ ಖುಷಿ ಆಯಿತು. ಮಾಧು ಏನಂದ್ಲು ಅಂದರೆ, ಚಿಕ್ಕಮ್ಮ ನಿಮಗೆ ಹೆಣ್ಮಗಳಿಲ್ಲ ಅಲ್ವಾ, ಹಾಗಾಗಿ ನೀವು ಇವ್ರನ್ನೆಲ್ಲ ರೆಡಿ ಮಾಡಿ ಫಂಕ್ಷನ್ ಮಾಡೋದ್ರ ಮುಖಾಂತರನೇ ನೀವು ಆ ಖುಷಿನೆಲ್ಲ ಇಲ್ಲೇನೇ ಆಸೆಯೆಲ್ಲ ಪೂರೈಸ್ಕೋಬೋದು ಅಂತ ಹೇಳ್ತಾಯಿದ್ಲು. ನಾನೊಂದು ಕಡೆ ಆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದೆ. ಒಂದು ಕಡೆ ಆ ರೀತಿ ಅನ್ನಿಸ್ತಾ ಇತ್ತು ನನಗೆ, ಓ ಹೌದಲ್ವಾ, ನಮಗೂ ಒಬ್ಬ ಮಗಳು ಅಂತ ಇದ್ದಿದ್ರೆ ಅಂತ ಹೇಳಿ. ಫಂಕ್ಷನ್ ಸ್ಟಾರ್ಟು ಅಂದರೆ ವರ್ಷ ಈ ರೀತಿ ಆದಾಗಲೇ ನಂದೀಶ್ ಅವ್ರು ಹೇಳ್ತಾಯಿದ್ರು, ನಿನಗೇನಾದರೂ ನಿಶು ಒಬ್ಬ ಮಗಳಿದ್ದಿದ್ರೆ ನಿನಗೆ ನಿಜ ಫಂಕ್ಷನ್ ಮಾಡಿ ಒಪ್ಸೋದಕ್ಕೆ ಆಗ್ತಾನೆ ಇರಲಿಲ್ಲ ಕಣೆ ನನ್ನ ಕೈಲಿ ಅಂತ ಹೇಳ್ಬಿಟ್ಟು ಅವ್ರು ರೇಗಿಸ್ತಾಯಿದ್ರು. ರೇಗ್ಸಿರ್ ರೇಗಿಸಿದ್ದಲ್ಲ ಅದು, ಆ್ಯಕ್ಚುಲಾಗಿ ಅದು ರಿಯಲ್ ಅದೇನೇನೆ. ಯಾಕಂದರೆ ನನ್ನ ನನ್ನ ಥರ ನಂದು ಒಂಥರ ದೊಡ್ಡ ಕನಸು, ನನ್ನ ಮಗ್ಳಿಗೆ ಇದೇ ಥರ ಮಾಡಬೇಕು, ಇದೇ ಥರ ಇರಬೇಕು ಅಂಥೇಳಿ. ರಕ್ಷಿಗೆ ನಾನು ಎಲ್ಲ ಕೆಲಸನ ಇವಾಗ ಯಾವ ರೀತಿ ಇದೇ ಥರ ಇರಬೇಕು ಅನ್ನೋ ಒಂದು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಅವನು ಒಂದು ಸ್ಕೂಲಲ್ಲಿ ಓದಿಸ್ತಾ ಇರೋದಾಗಿರ್ಬೋದು, ಅದೆಲ್ಲ ಕೆಲವೊಂದೆಲ್ಲ ನನ್ನದೇ ಡೆಸಿಷನ್ನು. ರಕ್ಷಿನ ಇದೇ ಥರ ಇರಿಸ್ಬೇಕು ಮತ್ತು ಅವ್ನು ಇದೇ ಸ್ಕೂಲಲ್ಲಿ ಓದಬೇಕು ಅನ್ನೋದು ಕೆಲವೊಂದೊಂದು ನನಗೆ ಹೀಗೆ ಇರಿಸ್ಬೇಕು ರಕ್ಷಿನ ಅನ್ನೋದು ಒಂದು ಆಸೆ ನನಗೆ. ಅದೇ ರೀತಿಯೇ ರಕ್ಷಿನ ಇರಿಸ್ಕೊಂಡಿದ್ದೀನಿ. ಹಾಗೆ ಒಬ್ಬ ಮಗಳು ಇದ್ದಿದ್ರೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಫೀಲ್ ಆಯಿತು. ಫೀಲ್ ಆಗೋದೇನೋ ನನಗೆ ಅದೊಂದು ಹೇಳ್ಕೊಳಕ್ಕಾಗದೇ ಇರುವಂಥ ಒಂದು ಇದಷ್ಟೇನೆ, ಮೆಮೊರೇಬಲ್ಲಾಗಿ ಉಳ್ಕೊಂಬಿಟ್ಟಿರುತ್ತೆ ಅದು ಅಷ್ಟೇನೆ. ನನಗೂ ಒಬ್ಬ ಮಗಳು ಅಂತ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಇವಾಗ ಆಲ್ಮೋಸ್ಟ್ ನನ್ನ ಸುತ್ತ ಎಲ್ಲ ಹೆಣ್ಮಕ್ಳಿದ್ದಾರೆ, ಚಂದು ಆಗಿರ್ಬೋದು, ಬಾವು, ಎಲ್ಲರೂ ನಮ್ಮ ಚಿಕ್ಕಮ್ಮಂದ್ರ ಮಕ್ಳು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಎಲ್ಲರೂ ಪ್ರೀತಿ ಕೊಡ್ತಾರೆ. ಆದ್ರೂ ಏನೇ ಪ್ರೀತಿ ಕೊಟ್ರು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತಲೇ ಅನ್ಸ್ಕೊಳ್ಳುತ್ತೆ ಅಲ್ವಾ. ಆ ರೀತಿ ಯಾವತ್ತೂ ಅವ್ರು ಯಾರೂ ನಡ್ಕೊಂಡಿಲ್ಲ. ಆದರೆ ಎಲ್ಲೋ ಒಂದು ಮೂಲೆಯಲ್ಲಿ ನನಗೆ ಆ ರೀತಿ ಅನ್ನಿಸ್ತಾ ಇತ್ತು, ನಮ್ಮ ಮಗಳು ಅಂತಲೇ ಇದ್ದಿದ್ರೆ ನಾವು ಈ ಥರ ಎಲ್ಲ ಮಾಡ್ಬೋದಿತ್ತಲ್ಲ ಅಂತ ಹೇಳಿ. ಅಂದರೆ ಆಡಂಬ ಆಡಂಬರಕ್ಕೋಸ್ಕರ ಮಗಳಿರಬೇಕು ಅಂತ ಹೇಳ್ತಾ ಇಲ್ಲ ನಾನು. ಆ್ಯಕ್ಚುಲಾಗಿ ಒಬ್ಬ ಮನೆಗೆ ಮಗಳು, ಹೆಣ್ಮಗಳು ಇರಬೇಕು ಅನ್ನೋದು ನನ್ನ ಒಂದು ಮೈಂಡ್ಸೆಟ್ಟು. ಕೆಲವೊಂದು ಸರಿ ಈ ರೀತಿ ಫಂಕ್ಷನ್ ಟೈಮು, ಹಬ್ಬ ಹರಿದಿನಗಳಲ್ಲಿ ನನಗೂ ಒಂದು ಮೂಲೆಯಲ್ಲೆಲ್ಲೋ ಅನಿಸುತ್ತೆ, ನನಗೊಬ್ಬಳು ಮಗಳಿರಬೇಕಾಗಿತ್ತು ಅಂತ ಹೇಳಿ. ನೋಡೋಣ, ಅದ್ರ ಬಗ್ಗೆ ಇವಾಗ ಯಾಕೆ ಯೋಚನೆ ಅಲ್ವಾ? ಮುಂದೆ ಒಂದಿನ ಏನಾದರೂ ಆಗುತ್ತೋ ಆಗಲ್ವೋ, ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಹಂಗೆ ಪೆಂಡಿಂಗ್ ಉಳ್ಕೊಳ್ಳುತ್ತೆ ಅಂತ ನೋಡೋಣ. ಅಕಸ್ಮಾತ್ ಏನಾದರೂ ಆದರೆ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಈ ಒಂದು ವ್ಲಾಗು ಹೇಗನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದರೆ ಪಾಪ ಇವಾಗೆಲ್ಲರೂ ಅದೇ ಮನೆ ಮನೆಗೆ ಹಂಗೆ ಅಂತ ಹೇಳಿ ಬರ್ತಾಯಿದ್ದಾರಲ್ಲ, ಅವರು ಮಾಡಿದ್ದಾರಲ್ಲ ಆ ಪ್ರೊಸೀಜರ್ ಅವರು ಪಾಪ ನೈಟ್ ಕೆಲಸ ಮಾಡ್ತಾಯಿದ್ರು. ಹೆಚ್ಚು ಅಂತ ಅಂದರೆ ಅವರು ನೈಟ್ ಹತ್ತು ಗಂಟೆಗೆ ಬಂದಿದ್ದಕ್ಕೆ ಬೆಳಗಿನ ಜಾವ ಆರು ಗಂಟೆವರೆಗೂ ಪಾಪ ಕೆಲಸ ಮಾಡ್ತಾನೇ ಇದ್ದರು ಅವರು. ನೋಡಿ ಪಾಪ ನಿಜ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನೋಡಿ ಎಷ್ಟೊಂದೆಲ್ಲ ಕೆಲವೊಂದು ಸರಿ ಎಫರ್ಟ್ ಹಾಕಿ ಕೆಲಸ ಮಾಡಬೇಕಾಗುತ್ತೆ ಅಲ್ವಾ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in the next vlog.